ಕನಸುಗಾರನಾಯಿ ಕವನ ನೀನಮ್ಮ.
ನಮಸ್ತೆ ಗೈಸ್. ಫಸ್ಟು ನಾವು ಎಕ್ಸ್ಕ್ಯೂಸ್ ಮೀ ನೋಡಿದ್ವಿ. ಆಮೇಲೆ ಈಗ ನಾನು ಓ ನನ್ನಲ್ಲೇ ಫಿಲಮ್ ಶೂಟಿಂಗ್ ಸ್ಪಾಟ್ ತೋರಿಸ್ತೀನಿ. ನನ್ನ ಹಿಂದೆ ಇದೆಯಲ್ಲ ಆ ಧ್ವಜ, ಇದು ಒಂಥರ, ಮತ್ತೆ ಅಲ್ಲಿ ಗಾಡಿಗಳು ಬರ್ತಾ ಇದೆಯಲ್ಲ, ಇದೊಂಥರ ರವಿಚಂದ್ರನ್ ಅವ್ರಿಗೆ ಫೇವ್ರೇಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಕಮ್ಮಿ ಇಲ್ಲ ಅಂದ್ರೆ ಅವ್ರದ್ದು ಫೇವ್ರೇಟ್ ಸಿನಿಮಾಗಳು ಏಕಾಂಗಿ, ಓ ನನ್ನಲ್ಲೇ ಸೇರಿದಂತೆ ಅನೇಕ ಫಿಲಮ್ ಶೂಟಿಂಗ್ಗಳು ಇಲ್ಲಾಗಿದೆ. ಅದನ್ನೆಲ್ಲ ನಾನಿವತ್ತು ನಿಮಗೆ ತೋರಿಸ್ತಾ ಹೋಗ್ತೀನಿ. ಫಸ್ಟು ನಾನು ಓ ನನ್ನಲ್ಲೇ, ನಾನು ನಿಮಗೆ ಕಳೆದ ಎಪಿಸೋಡ್ನಲ್ಲೇ ಹೇಳಿದ್ದೆ ಓ ನನ್ನಲ್ಲೇ ಎಪಿಸೋಡ್ ಬಗ್ಗೆ ತೋರಿಸ್ತೀನಿ ಅಂತ. ಅದನ್ನು ಫಸ್ಟ್ ನೋಡ್ಕೊಬನ್ನಿ. ನೋಡಿ ಇದೇ ಸ್ನೇಹಿತರೆ, ನಾನಿವಾಗ ಫ್ರೇಮ್ನ ಮ್ಯಾಚ್ ಮಾಡ್ತೀನಿ ನೋಡಿ. ಎಸ್, ಇಲ್ಲಿ ಬಂದು ಇಲ್ಲಿ ಕುತ್ಕೋತಾರೆ. ನೀವು ನೋಡ್ಬೋದು ಆ ಪಿಲ್ಲರ್ಗಳಿದೆಯಲ್ಲ, ವೈಟ್ ಕಲರ್ ಪಿಲ್ಲರು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರನೇ ಪ್ಲೇಸಲ್ಲಿ ಇಲ್ಲಿ ರವಿಚಂದ್ರನ್ ಅವ್ರು ಬಂದು ಕೂತ್ಕೊಳ್ಳೋದು. ಇದೇ ಜಾಗದಲ್ಲೇ ಇದೇ ಜಾಗದಲ್ಲೇ ಇದೇ ಜಾಗದಲ್ಲಿ ನೋಡಿ ರವಿಚಂದ್ರನ್ ಅವ್ರು ಬಂದು ಬೇಸರದಿಂದ ಕೂತಿರ್ತಾರೆ. ಇದೇ ಟೈಮ್ ಅವ್ರು ಬೇಸರವಾಗಿ ಕೂತಿರ್ಬೇಕಾದ್ರೆ ಒಂದು ನಾಯಿಯು ಬರುತ್ತೆ. ಆ ನೋಡಿ, ಆ ಫ್ರೇಮ್ ಮ್ಯಾಚ್ ಮಾಡ್ಬೋದು. ಆ ಮರ ನೋಡಿ, ಇವಾಗ್ಲೂ ಇದೆ ಆ ಮರ, ಆ ಮರ ಇವಾಗ್ಲೂ ಇದೆ ನೋಡಿ. ಅಲ್ಲಿ ಕಂಬ ಇತ್ತು, ಅಲ್ಲಿ ಆ ಜಾಗದಲ್ಲಿ ಒಂದು ಕಂಬ ಇತ್ತು, ಬಟ್ ಆ ಕಂಬ ಈಗಿಲ್ಲ. ಬಟ್ ಆ ಕಂಬ ಇದೆ, ರೀಪ್ಲೇಸ್ ಮಾಡಿದ್ದಾರೆ. ಆ ಕಂಬ ಎಲ್ಲಿದೆ ಅಂದ್ರೆ ನೀವು ನೋಡ್ಬೋದು, ಅಲ್ಲಿದೆ ನೋಡಿ, ಕಂಬ ಆ ಕಡೆ ಹೋಗಿದೆ. ಸೊ ಇದು ಹಳೆ ಕಂಬನ ಹೊಸ ಕಂಬನ ರೀಪ್ಲೇಸ್ ಮಾಡಿದ್ದಾರೆ. ಆ ಕಂಬ ಅಲ್ಲಿದೆ. ಇದಾದ ನಂತರ ನಾಯಿನ ಕೇಳ್ತಾರೆ, ಎಲ್ಲಿ ರಂಗು, ಎಲ್ಲಿ ನಮ್ಮೂರು ಅಂತೆಲ್ಲ. ಅದೇ ಟೈಮ್ಗೆ ಇಲ್ಲಿ ಕಾರ್ ಪಾಸ್ ಆಗುತ್ತೆ, ನೋಡ್ಬೋದು ಇಲ್ಲಿ. ಇವಾಗ ಇಲ್ಲಿ ಬರೀ ಈ ಗಿಡ ಗಂಟೆಗಳು ಕಾಣ್ತಾ ಇದೆಯಲ್ಲ, ಮರಗಳು, ಇಲ್ಲಿ ಮೊದ್ಲು ಆ ಥರ ಇರಲಿಲ್ಲ. ಈಗ ನೋಡಿ ಅವ್ರು ಕಣ್ಣೆತ್ ನೋಡ್ತಾರೆ ರವಿಚಂದ್ರನ್ ಅವ್ರು. ಅವಾಗ ಇಲ್ಲಿಂದ ಒಂದು ಕಾರು ಹೀಗೆ ಪಾಸ್ ಆಗುತ್ತೆ. ಹೀಗೆ ಕಾರ್ ಪಾಸ್ ಆಗಿ ಮುಂದಕ್ಕೆ ಹೋಗುತ್ತೆ. ಮತ್ತೆ ನೋಡಿ ಸ್ನೇಹಿತರೆ, ಇಲ್ಲಿಗೆ ಬರ್ತಾರೆ. ಫಿಲಮಲ್ಲಿ ನೋಡಿ ಹೇಗೆ ಇದು ಮಾಡ್ತಾರೆ ಅಂತ ನೀವು ನೋಡ್ಬೋದು. ಒಂದು ಕಾರ್ ಪಾಸ್ ಆಗುತ್ತೆ ಇಲ್ಲಿ, ಆ ಹೀರೋಯಿನ್ ಇರೋ ಕಾರು ಇಲ್ಲಿ ಪಾಸ್ ಆಗುತ್ತೆ ನೋಡಿ. ಇಲ್ಲಿ ಮ್ಯಾಚ್ ಮಾಡ್ಕೊಳ್ಳಿ ನೋಡಿ, ಇಲ್ಲಿ ಪಾಸ್ ಆಗುತ್ತೆ, ಹಿಂಗ್ ಪಾಸ್ ಆಗುತ್ತೆ. ಇದಿರ್ಬೋದು ನೋಡಿ, ಈ ಧ್ವಜ ಎಲ್ಲ ಇವಾಗ್ಲೂ ಇದೆ, ಆ ಚೈನ್ ಎಲ್ಲ ಇವಾಗ್ಲೂ ಕಟ್ಟಿದ್ದಾರೆ. ಸೊ ಇಲ್ಲಿ ಮುಂದೆ ಪಾಸ್ ಆಗುತ್ತೆ. ಬಟ್ ಅದಕ್ಕೂ ಮುಂಚೆ ನೋಡ್ಬೋದು, ಅದೇ ಫ್ರೇಮಲ್ಲೇನೆ ಇಲ್ಲಿ ಕಾಳಿಂಗರಾವ್ ವೃತ್ತ ಅಂತಿದೆ ನೋಡಿ. ಅವಾಗ ಬ್ಲ್ಯಾಕ್ ಕಲರ್ ಇತ್ತು, ಇವಾಗ ಬ್ಲೂ ರೆಡ್ ಕಲರ್ ಪೇಂಟ್ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಸೀನ್ ಆಗುತ್ತೆ, ಏನಂದ್ರೆ ರವಿಚಂದ್ರನ್ ಅವರು ಓಡೋಡಿ ಓಡೋಡಿ ಬರ್ಬೇಕಾದ್ರೆ ಅವರು ಇಲ್ಲಿ ರೋಡ್ ಕ್ರಾಸ್ ಮಾಡ್ತಾರೆ. ಕ್ರಾಸ್ ಮಾಡ್ಬೇಕಾದ್ರೆ ಒಂದು ಗಾಡಿ ಟೂ ವೀಲರ್ ಬಿದ್ದೋಗ್ಬಿಡುತ್ತೆ. ಆ ಟೂ ವೀಲರ್ ಬೀಳೋ ಟೈಮಲ್ಲಿ ನೋಡ್ಬೋದು, ಇಲ್ಲಿ ಈ ಫ್ರೇಮ್ ಇದೆ ನೋಡಿ, ಇದು ಇದು ಕಾಣುತ್ತೆ ಫಸ್ಟ್. ಅದ ಇದರಲ್ಲಿ ಅರೋ ಮಾರ್ಕ್ ಹಾಕಿ ತೋರಿಸ್ತೀನಿ ನೋಡಿ. ಅದು ಆ ಗಾಡಿ ಬಿದ್ದಾಗ ಇಲ್ಲಿ ಇಲ್ಲೇ ಆ ಗಾಡಿ ಬೀಳೋದು. ಇಲ್ಲಿ ಆ ಗಾಡಿ ಬಿದ್ದಾಗ ರವಿಚಂದ್ರನ್ ಅವರು ಈ ಕಡೆಯಿಂದ ಬಂದು ಹೀರೋಯಿನ್ನ ಹಿಂದೆಗಡೆ ಓಡೋಗ್ತಾ ಇರ್ತಾರೆ, ಕಾರ್ ಹಿಂದೆಗಡೆ. ಇಲ್ಲಿ ನೋಡ್ಬಿಟ್ಟು ಅವ್ರು ಮತ್ತೆ ಇಲ್ಲಿ ಹಿಂದೆ ತಿರುಗಿ ನೋಡ್ತಾರೆ, ಇಲ್ಲಿ ಗಾಡಿ ಬಿದ್ದಿರುತ್ತೆ. ಈ ಗಾಡಿ ಬಿದ್ದಿರೋದನ್ನ ಅವ್ರು ಏನ್ ಮಾಡ್ತಾರೆ, ಓಡ್ಬಂದು ಗಾಡಿ ಎತ್ಕೊಂಡು ಮತ್ತೆ ಅದು ಚೇಸ್ ಮಾಡ್ಕೊಂಡು ಹಾಗೆ ಹೋಗ್ತಾರೆ.
ಇದೇ ಸೀನಲ್ಲೇ ನೋಡಿ. ಅದಾದ್ಮೇಲೆ ಮತ್ತೊಂದು ಏಕಾಂಗಿ, ಏಕಾಂಗಿ ಸಿನಿಮಾದ್ದು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಯಾರೂ ನನ್ನ ಬಾಳಕ್ಕೂ ಬಿಡಲಿಲ್ಲ. ನೀನಾದರೂ ನನ್ನ.
ನೋಡಿ ಸ್ನೇಹಿತರೆ, ಹೀಗೆ ಕಾರ್ ಬಂತಲ್ಲ, ಹೀಗೆ ಅದು ಬರೋದು. ಫಸ್ಟ್ ರವಿಚಂದ್ರನ್ ಅವ್ರು ಬರ್ತಾರೆ, ಆಗ ಈ ಸರ್ಕಲ್ ಇರುತ್ತೆ ನೋಡಿ. ಈಗ ಇದು ಈ ಪರಿಸ್ಥಿತಿಲಿದೆ. ಆ ಕಾರ್ ಆದ್ರೆ ಅಲ್ಲಿಂದ ಬರುತ್ತೆ, black colour Santro car Ravichandran ಅವ್ರು ಇರೋದು. ಅವ್ರು ಸೀದಾ ಬಂದು ಹೀಗೆ ಹೋಗ್ತಾರೆ. ಬಟ್ ಇಲ್ಲಿ ನೋಡ್ಬೋದು, ಆ ರಂಬೆ ನಿಮಗೆ ಆ ಫ್ರೇಮಲ್ಲಿ ಇಡ್ತೀನಿ ನಾನು, ಆ್ಯರೋ ಮಾರ್ಕ್ ಹಾಕಿ. ಸೊ ಆ ಈ ಕೊಂಬೆ ಕಾಣಿಸುತ್ತೆ ನೋಡಿ, ಅವಾಗ್ಲೂ ಇತ್ತು ಇವಾಗ್ಲೂ ಇದೆ. ಇಲ್ಲಿ ಗಣೇಶ ಬರ್ತಾ ಇರುತ್ತೆ, ಸ್ಟಾಪ್ ಆಗುತ್ತೆ. ಆ ಒಬ್ರು ದೇವ್ರ ಹೆಸರಲ್ಲಿ ಕನೆಕ್ಷನ್ ಕೇ ಕಲೆಕ್ಷನ್ ಕೇಳ್ತಾರೆ, ಇನ್ನು ಕೆಲವರು ಇನ್ನೊಬ್ಬ ಬಂದು ಭಿಕ್ಷೆ ಬೇಡ್ತಾನೆ. ಸೊ ಆಗ ರವಿಚಂದ್ರನ್ ಭಿಕ್ಷೆ ಹಾಕಿ ಹೀಗೆ ಇದೇ ರೋಡಲ್ಲಿ ಪಾಸ್ ಆಗ್ತಾರೆ. ಸೊ ಸೀನ್ ಕಟ್ ಮಾಡಿದ್ರೆ ಇಲ್ಲಿಗೆ ಬರುತ್ತೆ ನೋಡಿ. ಇಲ್ಲಿ ವಿಲನ್ಸ್ಗಳು ಅಂದ್ರೆ ಚೇಸ್ ಮಾಡ್ಕೊಂಡು ಹೋಗೋಕೆ ಹೋಗ್ಬೇಕಾದ್ರೆ ಈ ರೋಡಿಂದ ಮತ್ತೆ ಆ ಸೀನ್ ಕಟ್ ಮಾಡಿದ್ರೆ ಈ ಸೀನಿಂದ ರವಿಚಂದ್ರನ್ ಅವ್ರು ಬರ್ತಾರೆ. ಆ ಒಂದು ಗ್ಯಾಂಗು ಕಾಯ್ತಾ ಇರುತ್ತೆ. ಆ ಕಾರ್ ಈ ಕಡೆಯಿಂದ ಫಾಸ್ಟಾಗಿ ಬಂದು ಇಲ್ಲಿ ಕೊಚ್ಚೆ ಇರುತ್ತೆ. ಈ ಕೊಚ್ಚೆನ ಏರ್ಸ್ ಆರಿಸ್ಕೊಂಡು ಹೋದಾಗ ಇವರು ಲೀವ್ ಮಿ ಅಲೋನ್ ಅಂತ ಗಾಡಿಯಿಂದ ಬರ್ದಿದ್ಯಾ ಇರು ಅಂದ್ಬಿಟ್ಟು ಚೇಸ್ ಮಾಡಕ್ ಹೋಗ್ತಾರೆ. ಆ ಗಾಡಿ ಹೀಗೆ ನೋಡಿ, ಇದೇ ಫ್ರೇಮು ಹೀಗೆ ಹೇಗಿದೆ ನೋಡಿ. ಸೊ ಇಲ್ಲಿಂದ ಫ್ರೇಮ್ ಹಿಂಗೆ ಅವರು ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಸೀನ್ ಕಟ್ ಮಾಡಿದ್ರೆ ಅದೇ ಚೇಸಿಂಗ್ ಸೀನಲ್ಲಿ ಇಲ್ಲಿ ಕ್ಯಾಮ್ರಾ ಇಟ್ಕೊಂಡು ಈ ಕಡೆಯಿಂದ ವಾಪಸ್ ಬರೋ ಥರ ಒಂದು ತೋರಿಸ್ತಾರೆ. ಆ ಸೀನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ಫ್ರೇಮ್ ಇಟ್ಟಿರ್ತಾರೆ ನೋಡಿ, ಆ ಕಾರು ಹೀಗೆ ಪಾಸ್ ಆಗುತ್ತೆ. ಇಲ್ಲಿ H M T bus stop ಇತ್ತಲ್ಲ, ಈ H M T bus stop ಈಗ ಹೇಗೆ ಯಾವ ಪರಿಸ್ಥಿತಿಲಿದೆ ನೋಡಿ. ಆದರೆ ಆ ಕಾರು ಚೇಸ್ ಮಾಡ್ಕೊಂಡು ಅದೇ ವಿಲನ್ಸ್ ಕಾರು ಮತ್ತು ರವಿಚಂದ್ರನ್ ಅವರ ಬ್ಲ್ಯಾಕ್ ಕಲರ್ ಸ್ಯಾಂಟ್ರೋ ಕಾರು ಈಗ ಬರುತ್ತೆ. ಈಗ ಇದೆಲ್ಲ ಗಿಡ ಗಂಟೆಗಳೆಲ್ಲ ಬೆಳೆದ್ಬಿಟ್ಟಿದೆ. ಬಟ್ ಹೀಗೆ ಚೇಸ್ ಮಾಡ್ಕೊಂಬಂದು ಆ ವೈಟ್ ಕಲರ್ ಕಾರು ಇಲ್ಲಿ ಬಂದು ನಿಲ್ಲುತ್ತೆ. ಆದರೆ ಸ್ಯಾಂಟ್ರೋ ಕಾರ್ ಇದೆಯಲ್ಲ, ಬ್ಲ್ಯಾಕ್ ಕಲರ್ ಕಾ ಸ್ಯಾಂಟ್ರೋ ಕಾರು, ಅದು ಈ ಸರ್ಕಲ್ನ ಸುತ್ತೊಡೆಯುತ್ತೆ. ಸುತ್ತೊಡೆದು ಹೊಡೆದು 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 ನೋಡ್ಬೋದು ಇಲ್ಲಿ ಈ ಸರ್ಕಲ್ನ ಸುತ್ತೊಡಿತಾ ಇರುತ್ತೆ. ಅವಾಗ ಹೇಗಿದೆ ಇವಾಗ ಹೇಗಿದೆ ನೋಡಿ. ನೋಡಿ ಇವಾಗ ಹೇಗಿದೆ. ಮೊದಲು ಇದೆಲ್ಲ ಕರ್ನಾಟಕದ ಫ್ಲ್ಯಾಗ್ ಇದರಲ್ಲಿ ಮಾಡಿದ್ರು, ಈಗಲೂ ಹಾಗೆ ಇದೆ ನೋಡ್ಬೋದು. ಬಟ್ ಆ ಕಲರ್ ಸ್ವಲ್ಪ ಡಿಮ್ ಆಗಿದೆ ನೋಡ್ಬೋದು. ಇಲ್ಲಿ ಇಲ್ಲಿ ಯೆಲ್ಲೋ ಕಲರ್ ಇದೆ, ಒಂದಷ್ಟು ರೆಡ್ ಇದೆ. ಸೊ ಈಗ ಪರಿಸ್ಥಿತಿ ಇದೆ. ಮೊದಲು ಇದು ಒಂಥರ ಶೂಟಿಂಗ್ ಸ್ಪಾಟ್ ಅಂತಲೇ ಹೇಳ್ಬೋದು. ಇಲ್ಲಿ ಸುತ್ತೋರ್ದು ಬಂದು ಇಲ್ಲೊಂದು ಕಲ್ ಮೇಲೆ, ಇದೇ ಕಲ್ ಮೇಲೆ ಹತ್ತಿಳಿಯುತ್ತೆ, ಹತ್ತುತ್ತೆ ಸ್ಯಾಂಟ್ರೋ ಕಾರ್. ಈಗ ನೋಡಿ, ಇದು ಈ ಕಟ್ಟೆ ಇದೆಯಲ್ಲ, ಇದ್ರ ಮೇಲೆ ಹತ್ತು ಇಳಿಯುತ್ತೆ. ಸೊ ಈ ಹತ್ತದ ಮೇಲೆ ಒಂದು ಜರ್ಕ್ ಹೊಡಿಯುತ್ತೆ. ಆ ಸೀನ್ ಇಲ್ಲೇ ನಡೆದಿರೋದು ಏಕಾಂಗಿಲಿ ನೋಡ್ಬೋದು. ಮತ್ತು ಚೇಸಿಂಗ್ ಆಗಿರೋದೆಲ್ಲ ಇದೇ ಸರ್ಕಲ್ನಲ್ಲಿ ಸ್ನೇಹಿತರೆ. ನಿಮಗೆ pin to pin, frame to frame ನಾನು ಇದು ಮಾಡ್ತೀನಿ. ಸೊ ಇಲ್ಲೇ ಚೇಸಿಂಗ್ ಆಗೋದು ಸ್ಟಾರ್ಟಿಂಗ್ ಸೀನು. ಆ ಚೇಸಿಂಗ್ ಏಕಾಂಗಿ ಸ್ಟಾರ್ಟಿಂಗ್ ಸೀನು ರವಿಚಂದ್ರನ್ ಅವ್ರದ್ದು ಇಲ್ಲೇ ಆಗೋದು. ರವಿಚಂದ್ರನ್ ಅವ್ರಿಗೆ ಬಹಳ ಸಿನಿಮಾಗಳು ಶೂಟಿಂಗ್ ಆಗಿರೋದು ಇಲ್ಲೇನೆ.
ಓಡೋ ಹಿಂದೆ.
ನನಗೆ ಅಹಂ ಪ್ರೇಮಸ್ಮಿ ಸಹ ರವಿಚಂದ್ರನ್ ಅವರ ನಿರ್ದೇಶನದಲ್ಲಿ ಬಂದಿತ್ತು. ಸಖತ್ ಸೂಪರ್ ಹಿಟ್ ಸಿನಿಮಾ. ಸೊ ಅಲ್ಲಿ ನೋಡ್ಬೋದು, ಹೀರೋಯಿನ್ನು ಕಾರಲ್ಲಿ ಬರ್ತಾ ಇರ್ತಾರೆ. ಮೇಲ್ಗಡೆ ಟಾಪ್ ಇದನ್ನ ಗ್ಲಾಸ್ನ ತೆಗೆದುಬಿಟ್ಟು ಅವರ ವ್ಯಾನಿಟಿ ಬ್ಯಾಗ್ನ ಇದು ಮಾಡ್ಕೊಂಡು ತಿರುಗಿಸ್ಕೊಂಡು ಬರ್ತಾ ಇರ್ತಾರೆ. ಬಟ್ ಆ ಟೈಮಲ್ಲಿ ಈ ರೋಡಲ್ಲಿ ಬರ್ತಾರೆ. ಈ ರೋಡಲ್ಲಿ ಬರಬೇಕಾದ್ರೆ ಅವರ ಬ್ಯಾಗು ಹಾರ್ಕೊಂಡು ಇಲ್ಲೊಬ್ಬ ವಿಲನ್ ನಿಂತಿರ್ತಾನೆ. ಇವಾಗ ಈ ಗಾಡಿ ಇದೆಯಲ್ಲ, ಈ ಟೀ ಶಾಪು, ಈ ಟೀ ಶಾಪ್ ಅವಾಗ ಇರಲಿಲ್ಲ. ನಿಮಗೆ ಮ್ಯಾಚ್ ಮಾಡಿ ನೋಡ್ತೀನಿ ನೋಡಿ. ಆ ಕಡೆಯಿಂದ ಆ ವಿಡಿಯೋ ಇರುತ್ತೆ, ಬಟ್ ಆ ಕಡೆಯಿಂದ ಒಂದು ಸ್ವಲ್ಪ ಜನಗಳಿದ್ದಾರೆ, ಎಲ್ಲ ಸ್ಮೋಕ್ ಮಾಡ್ತಾ ಇರೋದ್ರಿಂದ ನಾನು ಅದನ್ನು ತೆಗೆಯೋದಿಲ್ಲ. ಬಟ್ ಈಗ ಆ ಕಡೆಯಿಂದ ಎಸ್ ಯೋ ಬ್ಯಾಗು ಇಲ್ಲಿ ಬಂದು ಬೀಳುತ್ತೆ. ಇಲ್ಲೊಬ್ರು ಈ ಟೀ ಶಾಪ್ ಇದೆಯಲ್ಲ ಅಲ್ಲಿ ನೋಡ್ಬೋದು. ಇದು ಕಳಿಂಗರ ಅವ್ರ ವೃತ್ತ ಇದೆಯಲ್ಲ, ಈ ವೃತ್ತ ಅದ್ರಲ್ಲಿ ತೋರಿಸುತ್ತೆ ನೋಡಿ, ಅದ್ರದ್ದು ಫ್ರೇಮ್ ಮ್ಯಾಚ್ ಮಾಡಿದ್ದೀನಿ. ಸೊ ಇದೇ ಟೈಮ್ನಲ್ಲಿ ಕರಿಷ್ಮಾ ಇರುತ್ತಲ್ಲ ಅವ್ರದ್ದು, ಅವರು ಬೈಕ್ ತಗೊಂಡು ಹಿಂಗೆ ಪಾಸ್ ಆಗ್ತಾರೆ. ಹಿಂಗೆ ಪಾಸ್ ಆಗೋ ಟೈಮಲ್ಲಿ ಇಲ್ಲಿ ಮರದ ಮರದ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ ಶರಣ್ ಅವರು. ಶರಣ್ ಅವ್ರು ಮಾತಾಡ್ತಾ ಇರ್ಬೇಕಾರೆ ಕಾಮಿಡಿ ಮಾಡ್ತಾ ಇರ್ತಾರೆ. ಸೊ ಕಾಮಿಡಿ ಮಾತಾಡ್ ಮಾಡ್ಬೇಕಾದ್ರೆ ಅವ್ರ ಬೈಕ್ ಇಲ್ಲಿ ನಿಂತಿರುತ್ತೆ. ಯಾವಾಗ ಅಲ್ಲಿ ವಿಲನ್ ನೋಡ್ಬೋದು, ಇಲ್ಲಿ ಈ ಸೈನ್ ಬೋರ್ಡ್ ಇದೆಯಲ್ಲ, ಇಲ್ಲಿ ಅವ್ರ ಬೈಕ್ ನಿಂತಿರುತ್ತೆ. ಬೈಕ್ ನಿಂತಿರೋರು ಇಲ್ಲಿಂದ ಎಸ್ಕೇಪ್ ಆಗಿ ಬೈಕ್ ತಗೊಂಡು ಇದು ಅವ್ರ ಬೈಕಲ್ಲಿ ಬ್ಯಾಗ್ ತಗೊಂಡು ಹಿಂಗ್ ಪಾಸ್ ಆಗ್ತಾರೆ. ಹಿಂಗ್ ಪಾಸ್ ಆಗೋ ಟೈಮಲ್ಲಿ ಶರಣ್ ಅವರು ಇಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರ ಬೈಕ್ ಇಲ್ಲಿ ನಿಂತಿರುತ್ತಲ್ಲ, ಹೀರೋ ಈ ಬೈಕ್ನ ಎತ್ಕೊಂಡು ಅವ್ರನ್ನೇ ಚೇಸ್ ಮಾಡ್ಕೊಂಡು ಹೀಗೆ ಹೋಗ್ತಾರೆ. ಸೊ ಇಲ್ಲಿಂದ ಫ್ರೇಮ್ ನಾನು ಮತ್ತೆ ಮ್ಯಾಚ್ ಮಾಡ್ತೀನಿ ನೋಡಿ. ಇದೆಲ್ಲ ಅಷ್ಟು ಫಾಸ್ಟ್ ಫಾಸ್ಟಾಗಿ ಹೋಗೋದ್ರಿಂದ ಈ ಸೀನ್ ನಿಮಗೆ ಆ ಮೂವಿಲಿ ಆ ಸೀನಲ್ಲಿ ನಿಮಗೆ ತೋ ಇದು ಮಾಡೋಕ್ಕಾಗಲ್ಲ. ಬಟ್ ಆ ಇದನ್ನ ನೋಡಿದ್ರಲ್ಲ, ಇದರಲ್ಲಿ ಕಳಿಂಗರ ಅವ್ರ ವೃತ್ತ ಅಲ್ಲೇ ಬೈಕ್ ನಿಂತಿರೋದು, ಆ ಸೀನ್ ನಡೆದಿರೋದು ಅಲ್ಲೇನೆ. ಮತ್ತೆ ಆ ಇದ್ರಲ್ಲಿ ಝೀ ಅಂತ ಬಂದು ಹಿಂಗೆ ಪಾಸ್ ಆಗುತ್ತೆ. ಸೊ ಇದು ಕರ್ವ್ ಇದೆ. ಸೊ ಈ ಕರ್ವಲ್ಲೇ ಬರುತ್ತೆ ಗಾಡಿ, ನೀವು ನೋಡ್ಬೋದು. ಇದೆಲ್ಲ ಮೊದಲು ರೆಡ್ ಕಲರ್ ಇತ್ತು, ಈಗೆಲ್ಲ ನಾನು ಹೇಳಿದ್ನಲ್ಲ ಕಲರ್ ಎಲ್ಲ ಇದಾಗ್ಬಿಟ್ಟಿದೆ ಅಂತ. ಸೊ ಹೀಗೆ ಬಂದು ಜಸ್ಟ್ ನೋಡಿ, ಇದೇ ಥರ ಗಾಡಿ ಬರೋ ಥರನೇ ಹಿಂಗೆ ಬಂದು ಹಿಂಗೆ ಪಾಸ್ ಆಗುತ್ತೆ. ಸೊ ಇದಾಗ್ತಾ ಇದ್ದಂಗೆನೆ ಇಲ್ಲಿ ನೋಡ್ಬೋದು, ಮತ್ತೆ ಇಲ್ಲಿಂದ ಫ್ರೇಮ್ ಇದಾಗುತ್ತೆ, ಇಲ್ಲೂ ಚೇಸಿಂಗ್ ಆಗುತ್ತೆ. ಇದೆಲ್ಲ ಕಲರ್ ಕಲರ್ ಬ್ರಿಕ್ಸ್ ಇತ್ತು ಮೊದಲು, ಇವಾಗ ನೋಡ್ಬೋದು ಇಲ್ಲೆಲ್ಲ ಇದೆಲ್ಲ ಸ್ಟ್ರೈಟ್ ಸ್ಟ್ರೈಟ್ ಇತ್ತು. ಇದೆಲ್ಲ ತಿರ್ಗಾ ಮತ್ತೆ ಈ ಕಡೆ ಹಿಂಗೆ ಹೋಗುತ್ತೆ ನೋಡಿ, ಹಿಂಗ ಅಪ್ಪ ಅಪ್ಪತ್ಕೊಂಡು ಹೋಗುತ್ತೆ. ಸೊ ಅಲ್ಲಿ ಹೋಗ್ತಾ ಇದೆಯಲ್ಲ ಗಾಡಿಗಳು, ಹಿಂಗೆ ಹೋಗುತ್ತೆ. ಇಲ್ಲೇನೆ ಆ ಹೀರೋ ವಿಲನ್ನ ಅದೇ ಬ್ಯಾಗ್ ಕದ್ದವನ್ನ ಕ್ಯಾಚ್ ನೋಡ್ಬೋದು. ಇಲ್ಲೇ ಕಳ್ಳನ್ನ ಕ್ಯಾಚ್ ಮಾಡೋದು ನಿಮ್ಗೆ ನೋಡ್ಬೋದು. ಇಲ್ಲಿ ಆ ಅಕ್ಕಪಕ್ಕ ಇದಿದೆಯಲ್ಲ, ಈಗಿದ್ದೆಲ್ಲ ಹಾಕ್ಬಿಟ್ಟಿದ್ದಾರೆ ತಡೆಗೋಡೆ ಇದರಲ್ಲಿ. ಇಲ್ಲಿ ಕಳ್ಳನ್ ಕ್ಯಾಚ್ ಮಾಡೋದು. ಇಲ್ಲೊಂದು ಸೀನ್ ತೋರಿಸ್ತೀನಿ ನೋಡಿ. ಆ ರೋಡ್ ಇದೆಯಲ್ಲ, ಆ ಫ್ರೇಮ್ ಇಕ್ತೀನಿ ನೋಡಿ. ಇಲ್ಲಿಂದ ಬಂದು ಹಿಂಗೋಗುತ್ತೆ ನೋಡಿ. ಇಲ್ಲಿ ಇದಾಗ್ಬಿಟ್ಟಿದೆ ನೋಡೋಣ. ನಾನು ಈ ಕಸಗಳಿದೆ, ಕಸದ ಮಧ್ಯೆನೇ ಹೋಗಕ್ಕೆ ಟ್ರೈ ಮಾಡ್ತೀನಿ ನಾನು. ಏನಾದರೂ ಸಾಧ್ಯ ಆದರೆ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಗಿಡ ಗಂಟೆಗಳಂತೂ ಇದೆ. ಎಸ್ ನೋಡಿ ಸ್ನೇಹಿತರೆ, ಹಿಂಗೆ ಬಂದು ಈ ಫ್ರೇಮು ನೀವು ನೋಡ್ಬೋದು. ಈ ಬಸ್ ಇವಾಗ ಹೋಗ್ತಾ ಇದೆಯಲ್ಲ, ಅದು ಉಲ್ಟಾ, ಬಟ್ ಈ ಕಡೆಯಿಂದ ಹಿಂಗೆ ಪಾಸ್ ಆಗುತ್ತೆ. ಅದು ಸೀನ್ ಹಿಂದೆಗಡೆ ಆಟೋ ಎಲ್ಲ ಪಾಸ್ ಆಗುತ್ತೆ. ಹೀರೋ ಕಳ್ಳನ ಹಿಂದೆ ಹೋಗ್ತಾನೆ, ಹೀರೋ ಹಿಂದೆನೇ ಇವ್ರು ಹೋಗ್ತಾರೆ. ಆ ಸೀನ್ ಇದೆಯಲ್ಲ, ಅದು ಇಲ್ಲೇ ನೋಡಿ. ಇದೆಲ್ಲ ನೋಡ್ಬೋದು, ಇದೆಲ್ಲ ಹಿಂದೆಗಡೆ ಕಾಣುತ್ತೆ. ಸೊ ಇದು ಈ ಸೀನು ಸ್ನೇಹಿತರೆ, ಅಹಂ ಪ್ರೇಮಸ್ಮಿ. ಎಷ್ಟೆಲ್ಲ ಈ ಚೇಸಿಂಗ್ ಆಗುತ್ತಲ್ಲ ಆ ಅಹಂ ಪ್ರೇಮಸ್ಮಿದಿಲ್ಲಿ, ನನ್ನ ಕರಿಷ್ಮಾ ನನ್ನ ಕರಿಷ್ಮಾ ಅಂತ ಶರಣ್ ಅವ್ರು ಹೋಗೋದು ನೋಡಿ, ಅದೆಲ್ಲ ಇಲ್ಲೇ ಆಗೋದು. ಇದೇ ಥರ ಫ್ರೇಮು ಇದು ಇಲ್ಲೇ ಆಗೋದು. ನಾನು ಆದಷ್ಟು ಇಲ್ಲಿ ಕಸ ಕಡ್ಡಿಗಳೆಲ್ಲ ಇರೋದ್ರಿಂದ ಆದಷ್ಟು ಪ್ರಯತ್ನ ಪಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನೆಕ್ಸ್ಟ್ ನಾನು ಯಾವ ಮೂವಿ ಕಮೆ ಯಾವ ಮೂವಿಯ ಶೂಟಿಂಗ್ ಮಾಡಬೇಕು ಅಂತ ಕಮೆಂಟ್ ಮಾಡಿ.
ಜಾರಿ ಬಿದ್ದೆ ನಾನು ಪ್ರೀತಿಯಲ್ಲಿ.
ಸೊ ಈ ಸೀನ್ ನಡೆಯೋದು ಇಲ್ಲೇ ನೀವು ನೋಡ್ಬೋದು. ಅವರು ಇದು ಮಾಡ್ತಾರಲ್ಲ, ಅದೆಲ್ಲ ಇಲ್ಲಿ ಕಲರ್ ಕಲರ್ ಇದೆ ನೋಡಿ. ಇದನ್ನು ನೀವು ಇಲ್ಲಿ ಮ್ಯಾಚ್ ಮಾಡ್ಕೋಬೋದು. ರವಿಚಂದ್ರನ್ ಅವರು ಅವ್ರ ಟೀಮ್ ಜೊತೆ ಡ್ಯಾನ್ಸ್ ಮಾಡೋದಿಲ್ಲ. ಈ ಸೀನು ಇಲ್ಲೇ ನಡೆದಿರೋದು ನೋಡಿ. ಇಲ್ಲಿ ಕಾಳಿಂಗ ರಾವ್ ಸರ್ಕಲ್ ಅಂತ ಸೈನ್ ಬೋರ್ಡ್ ಇದೆ, ಬಟ್ ಇವಾಗ ಕಾಣಿಸ್ತಾ ಇಲ್ಲ. ಆ ಇದು ಪೆಟ್ಟಿ ಅಂಗಡಿ ಅಡ್ಡ ಇದೆ, ಬಟ್ ನೋಡ್ಬೋದು ಇಲ್ಲಿ ಹಿಂದೆಗಡೆ ಇಲ್ಲೆಲ್ಲ ಕ್ಲೀನಾಗಿ ಸೆಟ್ ಥರ ಹಾಕಿ ಇಲ್ಲೆಲ್ಲ ಮಾರ್ಕ್ ಎಲ್ಲ ಮಾಡಿ, ಬಟ್ ಬ್ಯಾಕ್ಗ್ರೌಂಡಲ್ಲಿ ಇದೇ ಇದೆ. ಸೊ ಇದು ನಡೆಯೋದು ಇಲ್ಲೇನೆ ನೋಡಿ. ಈ ಸೀನ್ ನಡೆದಿರೋದು ಇಲ್ಲೇನೆ. ಆ ರವಿಚಂದ್ರನ್ ಅವ್ರು ಕಣ್ಮುಚ್ಕೊಂಡು ಓಡ್ಕೊಂಬರ್ತಾರಲ್ಲ ಆಗ. ಈಗ ನೋಡಿ ಇಷ್ಟು ಇಂಥ ಪರಿಸ್ಥಿತಿ. ಬಟ್ ಇಲ್ಲಿ ಸಾಲು ಮರಗಳಿದೆ ನೋಡಿ. ಈ ಸಾಲು ಮರಗಳಿದೆಯಲ್ಲ, ಇಲ್ಲೇ ಅವರು ಓಡ್ಕೊಂಬರೋದು ನೋಡ್ಬೋದು. ಬಟ್ ಇಲ್ಲೇ ಅದು ಓಡ್ಕೊಂಬರೋ ಸೀನ್ ಇರೋದು. ರೋಡೆಲ್ಲ ಬ್ಲಾಕ್ ಮಾಡಿಕೊಂಡು ಟ್ರಾಫಿಕ್ ಪೊಲೀಸವ್ರ ಜೊತೆ ಡ್ಯಾನ್ಸ್ ಆಡ್ತಾರಲ್ಲ, ಈ ಸೀನ್ ಇಲ್ಲೇ ನೀವು ನೋಡ್ಬೋದು. ಹಿಂದೆಗಡೆ ಬ್ಯಾಕ್ ಗ್ರೌಂಡು ಇಲ್ಲೆಲ್ಲ ರೆಡ್ ಇದ್ದಿದೆಲ್ಲ ಸೇಮ್ ಇದೆ. ಇದೆಲ್ಲ ಈಗ ಈಗಿನ ಪರಿಸ್ಥಿತಿ. ಸೊ ಇದು ನಡೆದಿರೋದು ಇಲ್ಲಿ. ಈ ಹಾಡು ಪೂರ್ತಿ ನಡೆದಿರೋದು ಇದೇ ಜಾಗದಲ್ಲೇ. ಸೊ ಇದೆಲ್ಲ ನೋಡ್ಬೋದು, ಇದೆಲ್ಲ ಬರುತ್ತೆ. ನೀವು ದಯವಿಟ್ಟು ಆ ವಾರ್ಡ್ನ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ವಾರ್ಡ್ ಲಾಸ್ಟಲ್ಲಿ ಮತ್ತು ಈ ವಾರ್ಡ್ ಲಾಸ್ಟಲ್ಲಿ ಹೀಗೆ ನಡ್ಕೊಂಡು ಹೋಗ್ತಾರೆ. ಈ ವಾರ್ಡಲ್ಲಿ ಹಿಂಗೆ ನಡ್ಕೊಂಡು ಹೋಗ್ತಾರಲ್ಲ, ಇದು ನೋಡ್ಬೋದು. ಇಲ್ಲಿ ಹೀಗೆ ನಡ್ಕೊಂಡು ಹೋಗ್ತಾರೆ, ಹಿಂಗಿಂದ ತೋರಿಸ್ತಾರೆ. ಈ ಫ್ರೇಮ್ ಹಿಂಗೆ ತೋರಿಸಿ, ಈಗ ರೀತಿ ಹಿಂಗೆ ತೋರಿಸಿ. ಇದೆಲ್ಲ ಇವಾಗ ನೋಡಿ, ಆ ಇದೆಲ್ಲ ಕಲರ್ ಕಲರ್ ಇರೋದೆಲ್ಲ ಇತ್ತಲ್ಲ, ಅದೆಲ್ಲ ಇವಾಗಲೂ ಇದೆ. ಬಟ್ ಕಲರ್ ಎಲ್ಲ ಇದಾಗಿದೆ. ಬಟ್ ಇಲ್ಲೇ ನಡ್ಕೊಂಡು ಹೋಗ್ತಾರೆ. ಆ ಓಮ್ನಿ ಗಾಡಿ ಹೋಗ್ತಾ ಇದೆಯಲ್ಲ, ಅಲ್ಲೇ ನಡ್ಕೊಂಡು ಹೋಗ್ತಾ ಇರತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಹೇಗಿತ್ತು ವಿಡಿಯೋ ಅಂತ. ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಾಗೇನೆ ನೆಕ್ಸ್ಟ್ ವಿಡಿಯೋ ಯಾವ್ದು ಮಾನ್ ಮಾಡಬೇಕು ಅಂತಲೂ ನೀವು ಕಮೆಂಟ್ ಮಾಡಿ. ನಿಮ್ಗೆ ಯಾವುದಾದ್ರೂ ಪ್ಲೇಸ್ಗಳು ಗೊತ್ತಿದ್ರು ಕಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೊಂದು ಸಿನಿಮಾದ ಶೂಟಿಂಗ್ ಸ್ಪಾಟ್ನೊಂದಿಗೆ ನಿಮ್ಮ ಜೊತೆ ಬರ್ತೀನಿ. Thank you very much.